ರೈತರು ಅಂತ ಹೇಳ್ಕೊಂತಾರೆ ಈ ರಾಜಕಾರಣಿಗಳು ಇವತ್ತು ಕಣ್ಣು ಮುಚ್ಕೊಂಡು ಮಲಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ. ಈ ಸರ್ಕಾರಕ್ಕೆ ಎಲ್ಲ ರಿಯಲ್ ಎಸ್ಟೇಟ್ ದಂಗೆಗಳಾಗ್ಬಿಟ್ಟಿದೆ. ಇಲ್ಲ ಸರ್ಕಾರ ಇರ್ಬೇಕು, ಇವತ್ತು ನಮ್ಮ ದೇಶದ ರೈತರು ಇರ್ಬೇಕು. ನಾವು ಇನ್ನೊಬ್ರ ಹತ್ರ ಕೈ ಅಡ್ಡ ಅಂತ ಕೆಲಸ ಮಾಡ್ತಾ ಇಲ್ಲ. ಏನು ಅಂಡರ್ ಪಾಸ್ ಈಗ್ಲೇ ಮಾಡಿ, ಈಗ್ಲೇ ದಾಬಸ್ಪೇಟೆ ಪೆನಲ್ ರಿಂಗ್ ರೋಡ್ ಮಾಡಿದೀರಾ, ಎಷ್ಟು ಎಕರೆ ಅಕ್ವಿಸಿಷನ್ ಮಾಡ್ಕೊಂಡಿರೋದು. ಇವತ್ತು ಈ ಜಮೀನುಗಳನ್ನ ಉಳಿಸಕ್ಕೆ ಹೋಗಿಲ್ಲ ಅಂದ್ರೆ ನೆಕ್ಸ್ಟ್ ಬೆಂಗಳೂರೇ ಇರಲ್ಲ ಅಂತ ಒಂದು ಆಹಾರ ಒಂದು ಪದ್ಧತಿ ಚೇಂಜ್ ಆಗುತ್ತೆ. ಆಮೇಲೆ ಟಾಪ್ ಬಂದ್ಬಿಡುತ್ತೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿರುವಂತಹ ರೈತರ ಭೂಮಿಯನ್ನ, ಕೃಷಿ ಭೂಮಿಯನ್ನ KRDB ಬಲವಂತವಾಗಿ ವಶಪಡಿಸಿಕೊಳ್ತಿದೆ ಅಂತ ಹೇಳಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು. ಪ್ರತಿಭಟನೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರೈತ, ಹಳ್ಳಿ ರೈತ ಅಂಬರೀಶ್ ಅವರು ನನ್ನೊಂದಿಗಿದ್ದಾರೆ. ಅವ್ರನ್ನೇ ಮಾತನಾಡ್ಸೋಣ, ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಾ ನೀವು? ಅದೇ ಭಾಗದಲ್ಲಿ ಇರುವಂತವ್ರು, ಬೆಂಗಳೂರು ಗ್ರಾಮಾಂತರ ಭಾಗದವರು, ರೈತರ ಪ್ರತಿಭಟನೆಯಲ್ಲಿ ನೀವು ಭಾಗವಹಿಸಿದಿರಾ, ಏನ್ ಹೇಳ್ತೀರಾ?
ಇವತ್ತು ನಮ್ಗೆ ಏನ್ ಸತತವಾಗಿ 3 ವರ್ಷಗಳಿಂದ ರೈತರ ಹೋರಾಟಕ್ಕೆ ಇಷ್ಟೊಂದು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲಾ ರೈತರು ಬಂದಿರೋದು ನಮ್ಗೆ ಖುಷಿ ಆಗುತ್ತೆ. ಮೊದಲನೇ ಸಂಗತಿ, ಇವತ್ತು ಎಲ್ಲಾ ರೈತರಿಗೆ ನಾನು ಕೃತಜ್ಞತೆಯನ್ನು ಹೇಳಕ್ ಬಯಸ್ತಾನೆ. ಯಾಕಂದ್ರೆ ಅದೇ ತಾಲೂಕು, ಅದೇ ವಿಧಾನಸಭಾ ಕ್ಷೇತ್ರದವನಾಗಿರೋದ್ರಿಂದ, ಯಾಕಂದ್ರೆ ದೇಶದ ಬೆನ್ನೆಲುಬು ಏನೋ ಮೀಡಿಯಾ ಮುಂದೆ ಏನೋ ಆ ದೇಶದ ಬೆನ್ನೆಲುಬು ರೈತರು ಅಂತ ಹೇಳ್ಕೊಂತಾರೆ ಈ ರಾಜಕಾರಣಿಗಳು ಇವತ್ತು ಕಣ್ಣು ಮುಚ್ಕೊಂಡು ಮಲಗಿದ್ದಾರೆ ಅಂತಾನೆ ಹೇಳ್ಬೋದು. ಸುಮಾರು 3 ವರ್ಷಗಳಿಂದ ಒಂದು ದಿನ ಕೆಲಸ ಮಾಡಿಲ್ಲ ಅಂದ್ರೆ ಊಟಕ್ಕೆ ನಾವು ಯಾವ ತರ ತಗೋಬೇಕು ಅಂತ ಯೋಚನೆ ಮಾಡೋ ಕಾಲದಲ್ಲಿ ಸುಮಾರು 3 ವರ್ಷಗಳಿಂದ ಈ ಒಂದು ಹೋರಾಟವನ್ನ ನಾವು ಮಾಡ್ತಾನೆ ಇದ್ದೇವೆ. ಈ ಇನ್ನೂ ಸರ್ಕಾರ ಇವತ್ತು ಕಣ್ಣು ಮುಚ್ಕೊಂಡಿದ್ದೇನೆ ಅಂತಾನೆ ಹೇಳ್ಬೋದು. ಅದೇ ಸಿದ್ದರಾಮಯ್ಯ ಅವರು ಅದೇ ಜಾಗಕ್ಕೆ ಬಂದು ನಾವು ಏನು ಆ ಜಾಗವನ್ನ ಕೈ ಬಿಡ್ತೀವಿ ಅಂತ ಹೇಳಿ ಅವರು ನಮ್ಗೆ ಭರವಸೆ ಕೊಟ್ಟು ಬಂದಿದ್ರು. ಏನು ಇದೇ ಉಸ್ತುವಾರಿ ಸಚಿವರಾದಂತ ಮುನಿಯಪ್ಪನವರಾಗಿರ್ಬೋದು, CM ಅವರಾಗಿರ್ಬೋದು, ಅನೇಕ ಮಂತ್ರಿಗಳು ಬಂದು ಅವತ್ತು ನಾವು ಕೈ ಬಿಡ್ತೀವಿ, ನಮ್ ಸರ್ಕಾರ ಬಂದಿದ ತಕ್ಷಣ ಅಂತ ಹೇಳಿದ್ರು. ಇದುವರೆಗೂ ಕೂಡ ಅವ್ರಿಗೆ ಆ ಒಂದು ಮನೋಭಾವನ್ನ ಬಂದಿಲ್ಲ ಅಂತಾನೆ ಹೇಳ್ಬೋದು.
ನ್ಯಾಯ ಸಿಗುತ್ತಾ ಹಾಗಾದ್ರೆ ನಿಮ್ಮ ಹೋರಾಟಕ್ಕೆ? ಯಾಕಂತ ಹೇಳಿದ್ರೆ 3.5 ವರ್ಷ 1188 ದಿನಗಳಿಂದ ನೀವು ಪ್ರತಿಭಟನೆ ಮಾಡ್ತಿದ್ದೀರಾ, ನಿಮ್ಮ ಪ್ರತಿಭಟನೆಗೆ ನ್ಯಾಯ ಸಿಗುತ್ತಾ?
ಖಂಡಿತ ಸತ್ಯಮೇವ ಜಯತೆ ಅಂತ ಏನ್ ಹೇಳಿದ್ದಾರೆ, ನಾವಂತೂ ಸತ್ಯವಾಗಿದ್ದೀವಿ, ನಾವು ಹೋರಾಟವನ್ನು ಖಂಡಿತ ಮಾಡ್ತೇವೆ. ಇಲ್ಲ ಸರ್ಕಾರ ಇರ್ಬೇಕು, ಇವತ್ತು ನಮ್ಮ ದೇಶದ ರೈತರು ಇರ್ಬೇಕು ಅಂತ ಒಂದು ದಿಟ್ಟ ನಿರ್ಧಾರದಿಂದ ಇಂಥ ಹೋರಾಟಗಳ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ನಾನು ನಂಬಿದ್ದೇನೆ. ಯಾಕೆಂದ್ರೆ ದೇಶಕ್ಕೆ ಅನ್ನ ಹಾಕ ಅಂತ ನಾವು ರೈತರು, ನಾವು ಇನ್ನೊಬ್ರ ಹತ್ರ ಕೈ ಅಡ್ಡ ಅಂತ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಸುಮಾರು ಏನು ಸಾವಿರಾರು ಎಕರೆಗಳ ಜಮೀನನ್ನ ನಾವೇನು ಕೊಡ್ತೀವಿ ಅಂತ ಹೇಳಿದ್ವಿ ಸ್ವಾಮಿ. ನಾವು ಅಲ್ಲಿ ತರಕಾರಿ ಟೊಮೊಟೊ ಬೆಳಿತೀವಿ, ಆಲೂಗಡ್ಡೆ ಬೆಳಿತೀವಿ, ಈರುಳ್ಳಿ ಬೆಳಿತೀವಿ, ನಿಂಗ್ ಮಾನ ಮರ್ಯಾದೆ ಇಲ್ವಾ ಅಂತ ಹೋಗ್ರಿ ಅಲ್ಲಿ ಹುಬ್ಳಿ ಧಾರವಾಡ ಆ ಭಾಗಕ್ಕೆ ಹೋಗ್ರಿ, ಪಾಪ ಅನೇಕ ಬಡತನ ಇದೆ ಆ ಕಡೆ, ಇನ್ನೂ ಜಮೀನುಗಳು ಮಳೆ ಇಲ್ಲ ಸರಿಯಾಗಿ, ಆ ಕಡೆ ಹೋಗಿ ತಗೊಳ್ಳಿ. ಬೆಂಗಳೂರು ಗ್ರಾಮಾಂತರ ಇರ್ತಕ್ಕಂತ ನಾವು ರೈತರ ಹತ್ರ ನೀವು ಒತ್ತಾಯಪೂರ್ವಕವಾಗಿ ಜಮೀನುಗಳನ್ನ ಕಬಳಿಸ್ಕೊಂತ ಹೋಗ್ತಾ ಇದ್ರೆ ನಾಳೆ ದಿನ ಬೆಂಗಳೂರು ಜನಕ್ಕೆ ನಾವ್ ಏನ್ ಕೊಡೋದು? ಇವತ್ತು ಬೆಂಗಳೂರು ಜನತೆ ನಮ್ ಪರವಾಗಿ ನಿಂತ್ಕೋಬೇಕು ಅಂತ ಹೇಳಿ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಮನವಿ ಮಾಡ್ಕೊಂತ ಇದ್ವಿ. ಇವತ್ತು ಕೋಲಾರ, ಚಿಕ್ಕಬಳ್ಳಾಪುರ, ನಮ್ ಬೆಂಗಳೂರು ಗ್ರಾಮಾಂತರ ಮಾಗಡಿ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಇಲ್ಲಿ ತರಕಾರಿ ಬೆಳೀತಕ್ಕಂತ ಒಂದು ಹಣ್ಣು ಹಂಪಲುಗಳು, ತರಕಾರಿಗಳು ಬೆಂಗಳೂರು ಬರ್ತಾ ಇರೋದಂತೂ. ದಯವಿಟ್ಟು ಬೆಂಗಳೂರು ನಾಗರಿಕರು ಅಷ್ಟೇ, ಯುವಕರು ಅಷ್ಟೇ, ಅತಿ ಹೆಚ್ಚಾಗಿ ಈ ಒಂದು ರೈತರ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟು ಇನ್ನ ಮುಂದಿನ ತಿಂಗಳಲ್ಲಿ ಒಂದು ದಿಟ್ಟ ನಿರ್ಧಾರ ತಗೋಬೇಕು. ಇಲ್ಲ ಸರ್ಕಾರ ಇರ್ಬೇಕು, ಇಲ್ಲ ರೈತರ ಜಮೀನು ಕೈ ಬಿಡಬೇಕು ಅಂತ ಹೋರಾಟಗಳನ್ನ ಮಾಡ್ಬೇಕು ಅಂತ ಹೇಳಿ ಇಡೀ ರಾಜ್ಯದ ಹಳ್ಳಿ ರೈತರ ಮಕ್ಕಳಿಗೆ ಮತ್ತೆ ಯುವಕರಿಗೆ ಎಲ್ಲಾರ್ಗು ನಾನು ಮನವಿ ಮಾಡ್ಕೊಂತ ಇದ್ದೇನೆ. ಯಾಕಂದ್ರೆ ನೋಡಿ, ಈ ಶಿಲ್ಘಟ್ಟದಲ್ಲಿ ಮತ್ತೆ 2000 ಎಕರೆ ಅಕ್ವಿಸಿಷನ್ ಮಾಡ್ಕೊಳ್ಳೋಕೆ ಹೊರಡ್ತಾ ಇದೆ. ಇವತ್ತು ರೇಷ್ಮೆ ತಾಲೂಕು ನಮ್ಮ 2 ಅಲ್ಲಿದೆ. ನಮ್ಮ ರಾಮನಗರ ಬಿಟ್ರೆ ನೆಕ್ಸ್ಟ್ ಶಿಡ್ಲಘಟ್ಟ, ಅಲ್ಲೂ ಕೂಡ 2000 ಎಕರೆಗಳನ್ನ ಅಕ್ವಿಸಿಷನ್ ಮಾಡ್ಕೊಳ್ಳೋಕೆ ಹೊರಟಿದೆ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ. ಈ ಸರ್ಕಾರಕ್ಕೆ ಎಲ್ಲ ರಿಯಲ್ ಎಸ್ಟೇಟ್ ದಂಗೆಗಳಾಗ್ಬಿಟ್ಟಿದೆ. ನಾವ್ ಯಾರು ಕೇಳಿದ್ವಿ ಬೆಂಗಳೂರು ಉತ್ತರ ಅಂತ? ನಾವು ಕೇಳಿರ್ಲಿಲ್ಲ. ಇವತ್ತು ಬೇಕು ಅಂತ ಹೇಳಿ ಉದ್ದೇಶಪೂರ್ವಕ ರಿಯಲ್ ಎಸ್ಟೇಟ್ ದಂಧೆ ಮಾಡೋಕ್ಕೋಸ್ಕರ ಬೆಂಗಳೂರು ಉತ್ತರ ಅನೌನ್ಸ್ ಮಾಡಿದ್ದಾರೆ. ನಮ್ಗೆ ಅವೆಲ್ಲ ಬೇಡ, ಬೆಂಗಳೂರು ಗ್ರಾಮಾಂತರನೇ ಇರ್ಲಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಂತೀನಿ. ಆಮೇಲೆ ಈ ಒಂದು ಜಮೀನನ್ನ ಕೈ ಬಿಡಬೇಕು, ಇಲ್ಲ ಅಂದ್ರೆ ಇಲ್ಲ ಸರ್ಕಾರ ಇರ್ಬೇಕು, ಇಲ್ಲ ಅಂದ್ರೆ ಭೂಮಿ ಬಿಡಬೇಕು. ಎರಡೇ ನಿರ್ಧಾರ ಮಾಡ್ಕೊಂಡು ಈಗ ಬಂದಿದೀವಿ.
ಓಕೆ, KIADB ಭೂ ಸ್ವಾಧೀನ ಮಾಡುವಂತದ್ದು ಎಲ್ಲ ಒಂದ್ ಕಡೆ ಉದ್ಯೋಗ ಸೃಷ್ಟಿ ಆಗತ್ತೆ, ಯುವಕರಿಗೆ ಉದ್ಯೋಗವನ್ನ ಕೊಡಿಸ್ತೀವಿ ಅನ್ನುವ ನಿಟ್ಟಿನಲ್ಲಿ ಕೆಲವೊಂದು ಮಾತುಗಳಾಡ್ತಿರುವಂತದ್ದು, ದೊಡ್ಡ ದೊಡ್ಡ ಕಂಪನಿಗಳು, IT BT ಕಂಪನಿಗಳು ಆಗತ್ತೆ ಅನ್ನುವಂಥದ್ದು. ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ನೋಡಿ ಸರ್, ಇಂಥ ಒಂದು ಟೆಕ್ನಾಲಜಿ ಇಟ್ಕೊಂಡು ಹಳೆ ಉತ್ತರ ಕರ್ನಾಟಕ ಆ ಕಡೆ ಎಲ್ಲ ಹೋದಾಗ ಸಿಕ್ಕಾಪಟ್ಟೆ ಜಮೀನುಗಳಿದೆ, ನಾವಿಲ್ಲ ಅಂತ ಹೇಳಲ್ಲ. ಆ ಭಾಗದ ಬಡವರು ಇದ್ದಾರೆ, ಯುವಕರು ಇದ್ದಾರೆ.
ನಿಮ್ಮ ಈ ಒಂದು ಐತಿಹಾಸಿಕ ಹೋರಾಟವನ್ನ ಬೆಂಬಲಿಸಲಿಕ್ಕೆ ಎಸ್ಕೆಎಂನ ಅಖಿಲ ಭಾರತ ನಾಯಕರುಗಳಲ್ಲಿ ನಾವು ಕೆಲವರು ನಿಮ್ಮ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೇವೆ.
ಯಾಕಂದ್ರೆ ಬೆಂಗಳೂರು ನಿಯರೆಸ್ಟ್ ಇರೋದ್ರಿಂದ ಇಂಥ ನಮ್ಮ ಕಡೆ ಯುವಕರಿಗೆ ಅನೇಕ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಂಗೆ ಆ ಭಾಗದ ರೈತರಿಗೂ ನಾವು ನೋಡ್ಬೇಕಲ್ವಾ? ಆ ಭಾಗಕ್ಕೂ ಹೋಗಿ ಆ ಭಾಗದ ರೈತರು ಡೆವಲಪ್ಮೆಂಟ್ ಆಗ್ಲಿ.
ಇವತ್ತ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯನವರು ರೈತರ ನಿಯೋಗದೊಂದಿಗೆ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ.
ಸೊ ಉದ್ದೇಶಪೂರ್ವಕವಾಗಿ ಯಾಕೆ ಮತ್ತೆ ಪೆರೆಲ್ ರಿಂಗ್ ರೋಡ್ ಅಂತ ಬರ್ತಾ ಇದೆ ಅಂತೆ, ಮತ್ತೆ ರೈಲ್ವೆದು ನೋಡಿ
ಆದ್ರೆ ಅಲ್ಲಿಂದ ಯಾವ ಸಂದೇಶ ಹೊರಬೀಳ್ತದೆ ಇನ್ನೂ ಗೊತ್ತಾಗಿಲ್ಲ.
ಈಗ ಬೆಂಗಳೂರಲ್ಲಿ ಅಂಡರ್ ಪಾಸ್ ಮಾಡಕ್ ಹೋಗಿದ್ದಾರೆ. ಅದೇ ತರ ಇನ್ನೂ 20 ವರ್ಷದ ಹಿಂದೆ ಬಂದ್ರೆ ನಮ್ದು ಕೂಡ ಬೆಂಗಳೂರು ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಒಂದು ವೇಳೆ ರೈತರ ಬೇಡಿಕೆ ಈಡೇರುವ ನಿಟ್ಟಿನಲ್ಲಿ ಇದ್ದರೆ ನಾವು ಇಲ್ಲಿ ಯಶಸ್ಸನ್ನ ಆಚರಿಸಬಹುದು.
ಈಗಲೇ ಕೆಳಗಡೆ ಅಂಡರ್ ಪಾಸ್ ಮಾಡಿ ಮತ್ತೆ ರೈಲ್ವೆಗೆ ಅಂತ ಹೇಳಿ ಮತ್ತೆ ಜಮೀನು ನೀವು ಕಬಳಿಸ್ಕೊಳಕ್ ಹೋಗ್ತಾ ಇದಿರಲ್ಲ, ನಿಮ್ಗೆ ಮಾನ ಮರ್ಯಾದೆ ಇಲ್ವಾ ಈ ಸರ್ಕಾರಕ್ಕೆ ಅಂತ ಹೇಳಕ್ ಬಯಸ್ತೇನೆ.
ಇಲ್ಲದೇ ಇದ್ದರೆ ರೈತರ ಮುಂದೆ ಇರುವ ದಾರಿ ಅಂದ್ರೆ ಹೋರಾಟವನ್ನ ಓಕೆ, ಹಾಗಾದ್ರೆ ರೈತರಿಗೆ ಮುಂದುವರಿಸುವಂತದ್ದು, ಬೆಂಗಳೂರು ಗ್ರಾಮಾಂತರ ಮುಖ್ಯವಾಗುವಂತದ್ದು.
ಜಿಲ್ಲೆನ ಮರುನಾಮಕರಣ ಮಾಡಿದ್ದು ನಿಮಗೆ ಸರಿ ಕಾಣಿಸ್ತಾ ಇಲ್ವಾ?
ಒಂದು ವೇಳೆ ಈ ಹೋರಾಟ ಮುಂದುವರೆದ್ರೆ ಎಸ್ಕೆಎಂ ಅಖಿಲ ಭಾರತ ನಾಯಕತ್ವ ಸಂಪೂರ್ಣ ಈ ಹೋರಾಟವನ್ನ ಬೆಂಬಲಿಸುತ್ತೆ.
ಬೆಂಗಳೂರು ಉತ್ತರ ಅನ್ನುವಂಥದ್ದು ನಿಮಗೆ ಬೇಡವಾ ಹಾಗಾದ್ರೆ? ಖಂಡಿತ ಬೇಡ. ಗ್ರಾಮಾಂತರ ಅನ್ನೋದು ಏನೋ ಅದೇ ಚೆನ್ನಾಗಿದೆ ನಮ್ಗೆ.
ಹೋರಾಟ ಯಶಸ್ವಿ ಆಗುವವರೆಗೂ ಕೂಡ ನಾವು ನಿಮ್ಮೊಂದಿಗೆ ಇರ್ತೇವೆ.
ಹಳ್ಳಿಗಳ ಒಂದು ಸೊಗಡುನೇ ಅದನ್ನೇ ಗ್ರಾಮಾಂತರ ಅಂದ್ರೆ ಅದೇ ಒಂದು ಚೆನ್ನಾಗಿದೆ ಅಲ್ವಾ?
ಅಷ್ಟೇ ಅಲ್ಲ, ಅಖಿಲ ಭಾರತ ಮಟ್ಟದಲ್ಲಿ ಕೂಡ ಕರ್ನಾಟಕ ರೈತರ ಈ ಚಳವಳಿಯ ಧ್ವನಿಯನ್ನ ನಾವು ಎತ್ತಿ ನಿಲ್ತೀವಿ.
ಏನಕ್ಕೆ ನಿಮ್ ಬೆಳೆ ಬೇಯಿಸ್ಕೊಳ್ಳೋಕೋಸ್ಕರ, ನೀವು ರಿಯಲ್ ಎಸ್ಟೇಟ್ ಮಾಫಿಯಾಗೋಸ್ಕರ ಈ ಒಂದು ಬೆಂಗಳೂರು ಉತ್ತರ ಅಂತ ಕೊಟ್ಟಿದ್ದೀರಾ?
ಮತ್ತು ಈ ಕೂಡಲೇ ಈ ಧ್ವನಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮುಟ್ಟಬೇಕು, ಅವರ ಬೇಡಿಕೆಯನ್ನು ಈಡೇರಿಸಬೇಕಂತೇಳಿ ಎಸ್ಕೆಎಂ ರಿಯಲ್ ಎಸ್ಟೇಟ್ ಮಾಫಿಯಾ
ಯಾರು ಕೂಡ ಇದನ್ನೇನು ಅದರಿಂದ ಯಾರಿಗೂ ರೈತರಿಗೆ ಹೊಟ್ಟೆಗೆ ಅನ್ನ ಬೀಳಲ್ಲ. ಹೊಟ್ಟೆಗೆ ಹೇಗಾಗುತ್ತೆ? ಬೆಂಗಳೂರು ಉತ್ತರ ಅಂತಾರೆ ಅಂದ್ರೆ ಹೇಗೆ, ಯಾವ ರೀತಿ ಆಗುತ್ತೆ ಅಂತ ಹೇಳ್ತೀರಾ? ಅನೇಕ ಸರ್ಕಾರಿ ಜಮೀನುಗಳಾಗಿರ್ಬೋದು, ಈಗೇನು KIADB ಅವರು ಅಕ್ವಿಸಿಷನ್ ಮಾಡ್ಕೊಳಕ್ ಹೋಗ್ತಾ ಇದ್ದಾರೆ, ಅದು 1 to triple ಆಗುತ್ತೆ.
हम लोग प्रोफेसर रेणुका स्वामी और चौधरी महेंद्र सिंह
ಮತ್ತೆ ರಾಜಕಾರಣಿಗಳ ಲ್ಯಾಂಡ್ಗಳು ಪರ್ಚೇಸ್ ಮಾಡಿರ್ತಾರೆ, ಅದೆಲ್ಲ 1 to triple ಆಗುತ್ತಲ್ವಾ? ಅದೇ ಅಲ್ವಾ ರಿಯಲ್ ಎಸ್ಟೇಟ್ ಮಾಫಿಯಾ ಅನ್ನೋದು?
कर्नाटक से
ಸೊ ಆ ದೃಷ್ಟಿಯಿಂದ ನಮ್ಗೇನ್ ಬೆಂಗಳೂರು ಗ್ರಾಮಾಂತರನೇ ಇರ್ಲಿ ಸ್ವಾಮಿ, ನಮ್ಗೇನ್ ಅವಶ್ಯಕತೆ ಇಲ್ಲ.
जब रेल भर के दिल्ली की तरफ कर्नाटक का किसान चलता था तो दिल्ली की सरकार की नींद हराम हो जाती थी।
ನಮ್ಗೆ ರೈತರ ಹತ್ರ ಜಮೀನು ಏನ್ ತಗೊಂತ ಇರೋ ಅದನ್ನ ಕೈ ಬಿಡಿ, ನಾವ್ ಇನ್ನೇನು ಕೇಳಲ್ಲ ನಿಮ್ಗೆ. ಏನು ಅಂಡರ್ ಪಾಸ್ ಈಗ್ಲೇ ಮಾಡಿ, ಈಗ್ಲೇ ದಾಬಸ್ಪೇಟೆ ಪೆರಲ್ ರಿಂಗ್ ರೋಡ್ ಮಾಡಿದೀರಾ, ಎಷ್ಟು ಎಕರೆ ಅಕ್ವಿಸಿಷನ್ ಮಾಡ್ಕೊಂಡಿರೋದು?
जब दिल्ली का किसान रेल भर के कर्नाटक की तरफ इधर आता था तो बेंगलोर की सरकार की नींद हराम हो जाती थी।
ಅದೇ ಅಂಡರ್ ಪಾಸ್ ಮಾಡ್ಬೋದಾಗಿತ್ತಲ್ವಾ? ಈಗ ಬೆಂಗಳೂರಲ್ಲಿ ಅಂಡರ್ ಪಾಸ್ ಮಾಡಕ್ ಹೊರಟ್ತಾ ಇದ್ದೀರಲ್ಲ, ಗ್ರೇಟೆಡ್ ಬೆಂಗಳೂರು ಅಂತೇಳಿ, ಬ್ರಾಂಡ್ ಬೆಂಗಳೂರು ಅಂತೇಳಿ, ಈಗ್ಲೇ ಇನ್ನೂ 20 ವರ್ಷದ ಮುಂದೆ ಆಲೋಚನೆ ಮಾಡಿ ಈಗ್ಲೂ ಅದನ್ನೇ ಮಾಡಿ ಅಂಡರ್ ಪಾಸ್ ಮಾಡಿ.
दिक्कत क्या हुई? हमारे दोनों नेता चले गए। हमारे दोनों नेताओं के जाने के
ಅಂಡರ್ ಪಾಸ್ ರೈಲ್ವೆ ಬ್ರಿಡ್ಜ್ ಮಾಡಿ ಏನಾಗುತ್ತೆ, ರೈತರಿಗೂ ಮೇಲೆ ಅದ್ರ ಮೇಲೆ ಜಮೀನು ಅಲ್ಲಿ ರೈತರು ಬೆಳೆ ಬೆಳ್ಕೊಂತಾರಲ್ವಾ. ಪ್ರತಿ ಒಂದು ಬೆಳೆ ಇವತ್ತು ಬೆಂಗಳೂರು ಬರ್ತಾ ಇರೋದು ತರಕಾರಿಗಳು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಜಿಲ್ಲೆಯಿಂದ. ಇವತ್ತು ಈ ಜಮೀನುಗಳನ್ನ ಉಳ್ಸಕ್ ಹೋಗಿಲ್ಲ ಅಂದ್ರೆ ನೆಕ್ಸ್ಟ್ ಬೆಂಗಳೂರೇ ಇರಲ್ಲ ಅಂತ ಒಂದು ಆಹಾರ ಒಂದು ಪದ್ಧತಿ ಚೇಂಜ್ ಆಗುತ್ತೆ. ಆಮೇಲೆ ಟ್ಯಾಬ್ಲೆಟ್ ಬಂದ್ಬಿಡುತ್ತೆ, ಟಿಫನ್ಗೆ ಒಂದು ಟ್ಯಾಬ್ಲೆಟ್, ಮಧ್ಯಾಹ್ನ ಊಟಕ್ಕೆ ಒಂದು ಟ್ಯಾಬ್ಲೆಟ್, ನೈಟ್ ಊಟಕ್ಕೆ ಒಂದು ಟ್ಯಾಬ್ಲೆಟ್. ಸೊ ನಮಗೂ ಹೊಟ್ಟೆ ಉರಿಸ್ಬೇಡಿ ಜಾಸ್ತಿ. ಅರ್ಥ 3 ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡ್ತಾ ಇರೋದು ಸ್ವಾಮಿ, ಒಂದಿನದ ಕಿಚ್ಚಲ್ಲ ಇದು. ನೋಡ್ಬೋದು, ಇಡೀ ರಾಜ್ಯದ ವಿವಿಧ ಹಳ್ಳಿಗಳಿಂದ ಬಂದಿದ್ದಾರೆ ಇವತ್ತು. ನಮ್ಗೆ ಖುಷಿ ಆಗುತ್ತೆ ಇಂಥ ಒಂದು ಹೋರಾಟಕ್ಕೂ ನಾವು ಕೂಡ ನಮ್ಮ ಕ್ಷೇತ್ರದ್ದು ದೇವನಹಳ್ಳಿ ಕ್ಷೇತ್ರದ ಆಗಿರೋದ್ರಿಂದ ಅತಿ ಹೆಚ್ಚಾಗಿ ಜನ ಬಂದು ಇಲ್ಲಿ ಹೋರಾಟದಲ್ಲಿ ಭಾಗವಹಿಸ್ತೀವಿ. ಮತ್ತೆ ಇವತ್ತು ಸರ್ಕಾರ ಇರ್ಬೇಕು, ಇಲ್ಲ ಅಂದ್ರೆ ರೈತರ ಜಮೀನು ಕೈ ಬಿಡ್ಬೇಕು.
ಇದಿಷ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಬೆಂಗಳೂರು ಗ್ರಾಮಾಂತರ ಭಾಗದ ರೈತ, ಹಳ್ಳಿ ರೈತ ಅಂಬರೀಶ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.